ಅತ್ಯಂತ ಮಹತ್ತರವಾಗಿ ಮಾಡುವಂತಹ ಇನ್ನೊಂದು ವಿಧಿ ಬಲಿಹರಣ. ಬಲಿಹರಣವನ್ನು ಮಾಡದೇ ಹೋದರೆ ಮಹಾಪಾಪವು ಬರುತ್ತದೆ. ಆದ್ದರಿಂದ ಋಗ್ವೇದೀಯ ಬಲಿಹರಣವನ್ನು ಇಲ್ಲಿ ತಿಳಿಸ್ತಾ ಇದ್ದೇನೆ. ಆಚಮ್ಯ ಕೇಶವಾಯ ಸ್ವಾಹ, ನಾರಾಯಣಾಯ ಸ್ವಾಹ, ಮಾಧವಾಯ ಸ್ವಾಹ ಇತ್ಯಾದಿಗಳನ್ನು ಪಠಿಸಿ ದೇಶಕಾಲೋ ಸಂಕೀರ್ತ್ಯ ಶ್ರೀ ವಿಷ್ಣು ಪ್ರೇರಣ ಶ್ರೀ ವಿಷ್ಣು ಪ್ರೀತ್ಯರ್ಥಂ ಬಲಿಹರಣಾಖ್ಯಂ ಕರ್ಮ ಕರಿಷ್ಯೇ. ಮನೆಯಲ್ಲಿ ಭೂಮಿಯನ್ನು ಸ್ವಚ್ಛವಾಗಿ ಒಂದು ಪರಿಸೆಯ ಮೇಲೆ ತೊಳೆದು ಗುಂಡಾಕಾರದಲ್ಲಿ ಪೂರ್ವ ಮೊದಲಾಗಿರ್ತಕ್ಕಂತಹ ದಿಕ್ಕನ್ನು ಆರಂಭಿಸಿ ಪೂರ್ವ, ಆಗ್ನೇಯ, ದಕ್ಷಿಣ ಮುಂತಾಗಿ ಅನ್ನವನ್ನು ಇಡ್ತಾ ಹೋಗಬೇಕು. ಕೈಯಲ್ಲಿ ಸ್ವಲ್ಪ ಅನ್ನವನ್ನಿಟ್ಟುಕೊಂಡು ಪೂರ್ವಾಭಿಮುಖ ಪೂರ್ವಾದಿ ದಿಕ್ಕುಗಳಿಂದ ಪ್ರಾರಂಭಿಸಬೇಕು. ಓಂ ಸೂರ್ಯಾಯ ಸ್ವಾಹ, ಓಂ ಪ್ರಜಾಪತಯೇ ಸ್ವಾಹ, ಓಂ ಅಗ್ನೇಯ ಸ್ವಾಹ, ಓಂ ಪ್ರಜಾಪತಯೇ ಸ್ವಾಹ, ಓಂ ಸೋಮಾಯ ವನಸ್ಪತಯೇ ಸ್ವಾಹ, ಓಂ ಅಗ್ನಿಶೋಮಾಭ್ಯಾಂ ಸ್ವಾಹ, ಓಂ ಇಂದ್ರಾಗ್ನಿಭ್ಯಾಂ ಸ್ವಾಹ, ಓಂ ದ್ಯಾವಪೃಥಿವೀಭ್ಯಾಂ ಸ್ವಾಹ, ಓಂ ಧನ್ವಂತರಯೇ ಸ್ವಾಹ, ಓಂ ಇಂದ್ರಾಯ ಸ್ವಾಹ, ಓಂ ವಿಶ್ವವಿದೇಭ್ಯ ಸ್ವಾಹ, ಓಂ ಬ್ರಹ್ಮಣೇ ಸ್ವಾಹ, ಓಂ ಮಧ್ಯ ಸ್ವಾಹ, ಓಂ ಔಷಧ ವನಸ್ಪತಿಭ್ಯ ಸ್ವಾಹ, ಓಂ ಗ್ರಹಾಯ ಸ್ವಾಹ, ಓಂ ಗೃಹದೇವತಾಭ್ಯ ಸ್ವಾಹ, ಓಂ ವಾಸುದೇವತಾಭ್ಯ ಸ್ವಾಹ. ಪೂರ್ವ ದಿಕ್ಕುಗಳಲ್ಲಿ ಗುಂಡಾಗಿಟ್ಟು ಪೂರ್ವ ದಿಕ್ಕಿನ ಹೊರಗಡೆಗೆ, ಆ ಗುಂಡಮಂಡಲದ ಹೊರಗಡೆಗೆ ಇಂದ್ರಾಯ ಸ್ವಾಹ, ಅದರ ಮತ್ತೆ ಆಚೆ ಪೂರ್ವದಲ್ಲಿ ಇಂದ್ರ ಪುರುಷೇಭ್ಯ ಸ್ವಾಹ, ದಕ್ಷಿಣದಲ್ಲಿ ಯಮಾಯ ಸ್ವಾಹ, ದಕ್ಷಿಣದ ಮತ್ತೆ ಆಚೆ ಯಮಪುರುಷೇಭ್ಯ ಸ್ವಾಹ, ಪಶ್ಚಿಮ ದಿಕ್ಕಿನಲ್ಲಿ ವರುಣಾಯ ಸ್ವಾಹ, ಪಶ್ಚಿಮದ ಮತ್ತೆ ಆಚೆ ವರುಣಪುರುಷೇಭ್ಯ ಸ್ವಾಹ, ಮಂಡಲದ ಉತ್ತರದಲ್ಲಿ ಸೋಮಾಯ ಸ್ವಾಹ, ಆ ಸೋಮದ ಆಹುತಿಯ ಮುಂದೆ ಓಂ ಸೋಮಪುರುಷೇಭ್ಯ ಸ್ವಾಹ, ಮಂಡಲದ ಮಧ್ಯಭಾಗದಲ್ಲಿ ಬ್ರಹ್ಮಣೇ ಸ್ವಾಹ, ಬ್ರಹ್ಮಪುರುಷೇಭ್ಯ ಸ್ವಾಹ, ಪೂರ್ವಭಾಗದಲ್ಲಿ ಬ್ರಹ್ಮಪುರುಷೇಭ್ಯ ಸ್ವಾಹ, ಆ ಮಧ್ಯದ ಬಲಭಾಗದಲ್ಲಿ ವಿಶ್ವಭ್ಯದೇಭ್ಯ ಸ್ವಾಹ, ಪಶ್ಚಿಮ ಭಾಗದಲ್ಲಿ ಸರ್ವೇಭ್ಯೋ ಭೂತೇಭ್ಯ ಸ್ವಾಹ, ಉತ್ತರ ಭಾಗದಲ್ಲಿ ದಿವಾಚಾರ್ಯಭ್ಯ ಸ್ವಾಹ, ನಕ್ತಂಚಾರ್ಯಭ್ಯ ಸ್ವಾಹ, ಮಂಡಲದ ಈಶಾನ್ಯದಲ್ಲಿ ರಕ್ಷೋಭ್ಯ ಸ್ವಾಹ, ಆಗ್ನೇಯದಲ್ಲಿ ಯಾರಿಗೆ ತಂದೆ ತೀರಿ ಹೋಗಿದ್ದಾರೋ, ಯಾರು ಶ್ರಾದ್ದಾದಿಗಳನ್ನು ಮಾಡ್ತಾ ಇರ್ತಾರೋ ಅಂಥವರು ಮಾತ್ರ ಅಪಸವ್ಯದಿಂದ ಈ ಒಂದು ಆಹುತಿಯನ್ನು ಮಾತ್ರ ಅವರು ಇಡಬೇಕು. ತಂದೆ ಜೀವಂತ ಇದ್ದವರಿಗೆ ಈ ಆಹುತಿ ಇಡಲು ಅಧಿಕಾರವಿಲ್ಲ. ಅಪಸವ್ಯವಾಗಿ ಸ್ವಧಾ ಪಿತೃಭ್ಯ ಸ್ವಾಹ ಅಂತ ರೀತಿಯಾಗಿ ನೀರನ್ನು ತೆಗೆದುಕೊಂಡು ನೀರು ಬಿಡಬೇಕು. ಸವ್ಯವಾಗಿ ಮತ್ತೆ ನೈಋತ್ಯ ದಿಕ್ಕಿನಲ್ಲಿ ಈ ಬಿಟ್ಟು ಶ್ಯಾಮಾಯ ಸ್ವಾಹ, ವಾಯುವ್ಯ ದಿಕ್ಕಿನಲ್ಲಿ ಶಬಲಾಯ ಸ್ವಾಹ, ಮನುಷ್ಯೇಭ್ಯೋ ಹಂತ ಎಂಬುದಾಗಿ ಬಿಟ್ಟು ಸ್ವಲ್ಪ ಮುಷ್ಟಿ ಅನ್ನವನ್ನು ತೆಗೆದುಕೊಂಡು ಮನೆಯ ಹೊರಗಡೆಗೆ ಬಂದು ಅಂಗಳದಲ್ಲಿ ಏ ಭೂತಾ ಪ್ರಚರಂತಿ ದಿವಾನಕ್ತಂ ಬಲಿಮಿಚ್ಛಂತೋ ವಿದಿತಸ್ಯ ಪ್ರೈಷ್ಯ ಆಹ ತೇಭ್ಯೋ ಬಲಿಂ ಪುಷ್ಟಿಕಾ ಮೋಹರ ಮೈ ಪುಷ್ಟಿಂ ಪುಷ್ಟಿಪತಿರ್ದದಾತು ಸ್ವಾಹ. ನೀರನ್ನು ಬಿಟ್ಟು ನಾಯಿ, ಚಂಡಾಲ, ಭೂತ ಕಾಗೆ ಮುಂತಾಗಿರತಕ್ಕಂಥ ಎಲ್ಲವೂ ಕೂಡ ಈ ಅನ್ನ ಸೇರಲಿ ಎಂಬುದಾಗಿ ನೀರನ್ನು ಬಿಟ್ಟು ಕೈಕಾಲುಗಳನ್ನು ತೊಳೆದುಕೊಂಡು ಕಣ್ಣಿಗೆ ನೀರು ಹಚ್ಚಿಕೊಂಡು ಸರ್ವಾರಿಷ್ಟ ನಿರಸನಮಸ್ತು. ಓಂ ಶಾಂತಿ ಶಾಂತಿ ಶಾಂತಿ. ಅನೇನ ಬಲಿಹರಣೇನ ಕರ್ಮಣ ಭಾರತೀಯ ಮುಖ್ಯ ಪ್ರಾಣಾಂತರ್ಗತ ಶ್ರೀ ವಿಷ್ಣುಪ್ರಿಯತಾಂ ಪ್ರೀತೋ ಭವತು. ಶ್ರೀಕೃಷ್ಣಾರ್ಪಣಮಸ್ತು. ಶ್ರೀವಾದಿರಾಜಾನಪಿ ವಂದೇಹಂ ಸವರಾನ್ ರಘುತ್ತಮಗುರುನ್ ವೈದಗ್ಧ್ಯವಾರಾನಿಧಿನ್ ಶ್ರೀ ಸತ್ಯವ್ರತರಾಘವಿನ್ ನಮುನಿಪಾನ್ ಸದ್ಬೋಧ ಸದ್ಯಾನಪಾನ್ ಸತ್ಯಾಭಿಜ್ಞಕರಾಬ್ಜೋತ್ಥಾನ್ ಪಂಚಾಶದ್ವರ್ಷ ಪೂಜಕಾನ್ ಸತ್ಯಪ್ರಮೋದ ತೀರ್ಥಾರ್ಯಾನ್ ನೌಮಿ ನ್ಯಾಯ ಸುಧಾರತಾನ್. ಆ ಎಲ್ಲ ಯತಿಗಳಿಗೆ ತೀರ್ಥವನ್ನು ನೀಡಿ ನೈವೇದ್ಯದ ಪಾತ್ರೆಯಲ್ಲಿ ಗಾಯತ್ರಿ ಮಂತ್ರದಿಂದ ಪ್ರೋಕ್ಷಣೆಯನ್ನು ಮಾಡಿ ಪರಿಶೇಚನಾದಿಗಳನ್ನು ನೀರಿನಿಂದ ಮಾಡಿ ಯತಿ ಹಸ್ತೇ ಜಲಂ ದದ್ಯಾತ್ ಭೈಕ್ಷಂ ದದ್ಯಾ ಪುನರ್ಜಲಂ ತದನ್ನಂ ಮೇರುಣಾ ತುಲ್ಯಂ ತಜ್ಜಲಂ ಸಾಗರೋಪಮಂ ವಟೌತು ಸಮದತ್ತಂ ಸ್ಯಾತ್ ಗೃಹಸ್ಥೇ ದ್ವಿಗುಣಂ ಭವೇತ್ ವಾನಪ್ರಸ್ಥೆ ಶತಗುಣಂ ಯತೋ ದತ್ತಮನಂತಕಂ ಯತಿರ್ಯತ್ರ ಗೃಹೇ ಭುಂಕ್ತಿ ತತ್ರ ಭುಂಕ್ತೆ ಹರಿಸ್ವಯಂ ಯತಿರ್ಯತ್ರ ಗೃಹೇ ಭುಂಕ್ತಿ ತತ್ರ ಭುಂಕ್ತೆ ಜಗತ್ರಯಂ. ಆಯಾ ವೃಂದಾವನಗಳ ಗುರುಗಳನ್ನು ಸ್ಮರಣೆ ಮಾಡಿ ಜಯತೀರ್ಥಾದಿ ಗುರುವಂತರ್ಗತ ಭಾರತೀಯರನ್ನು ಮುಖ್ಯ ಪ್ರಾಣಾಂತರ್ಗತ ಸೀತಾಪತಿ ಶ್ರೀರಾಮಚಂದ್ರ ಪ್ರಿಯತಾಂ ಪ್ರೀತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ಮನೆಯಲ್ಲಿ ಎಷ್ಟು ಯತಿಗಳ ವೃಂದಾವನವಿದೆಯೋ ಅಷ್ಟು ಯತಿಗಳಿಗೆ ಪ್ರತ್ಯೇಕ ಪ್ರತ್ಯೇಕವಾಗಿ ಅನ್ನ ಪಾಯಸ ಮುಂತಾದವುಗಳನ್ನು ಹಾಕಿ ಹಸ್ತೋದಕವನ್ನು ಸಮರ್ಪಿಸಬೇಕು. ಗೋಗ್ರಾಸ ವಿಧಿ. ಆಕಳಿನಲ್ಲಿ ಎಲ್ಲ ದೇವತೆಗಳಿದ್ದಾರೆ. ಆದ್ದರಿಂದ ಸಾಧ್ಯವಿದ್ದರೆ ಸಾಕ್ಷಾತ್ತಾಗಿ ಆಕಳಿನ ಬಾಯಲ್ಲಿ ಒಂದು ಮುಷ್ಟಿ ಗೋಗ್ರಾಸವನ್ನು ನೀಡಿದರೆ ಅನಂತ ಯಜ್ಞದ ಫಲವು ಬರ್ತದೆ. ಪ್ರತ್ಯಕ್ಷವಾಗಿಲ್ಲದೇ ಇದ್ದರೆ ತಟ್ಟೆಯಲ್ಲೇನೆ ಆ ಮಂತ್ರವನ್ನು ಅಂದು ಗೋಗ್ರಾಸಕ್ಕೆ ಗವಾಂತರ್ಗತ ಭಾರತೀಯನ ಮುಖ್ಯ ಪ್ರಾಣಾಂತರ್ಗತ ಶ್ರೀಕೃಷ್ಣನಿಗೆ ಅನ್ನವನ್ನು ಸಮರ್ಪಿಸಬೇಕು. ಸುರಭಿ ವೈಷ್ಣವೀ ಮಾತಾ ನಿತ್ಯಂ ವಿಷ್ಣುಪದೇ ಸ್ಥಿತ ಗೋಗ್ರಾಸಂತು ಮಯಾ ದತ್ತಂ ಸುರಭಿ ಪ್ರತಿಗೃಹ್ಯತಾಂ. ಗವಾಂತರ್ಗತ ಭಾರತೀರಣು ಮುಖ್ಯ ಪ್ರಾಣಾಂತರ್ಗತ ಗೋಪಾಲಕೃಷ್ಣ ಪ್ರೀತಾಂ ಪ್ರೀತೋ ಭವತು ಶ್ರೀಕೃಷ್ಣಾರ್ಪಣಮಸ್ತು. ಈ ರೀತಿಯಾಗಿ ಗೋಗ್ರಾಸವು ಆದ ಕೂಡಲೇ ಬ್ರಾಹ್ಮಣ ಮತ್ತು ಸುವಾಸಿನಿಯರು ಬಂದಿದ್ದರೆ ಅವರಿಗೆ ತೀರ್ಥವನ್ನು ಕೊಡಬೇಕು. ತೀರ್ಥಕ್ಕಿಂತಲೂ ಮೊದಲಿಗೆ ಶಂಖೋದಕವನ್ನು ಅವರಿಗೆ ಪ್ರೋಕ್ಷಿಸಿ ಆದೌ ಧೃತ್ವಾ ಪುನಃ ಪೀತ್ವಾ ಪುನಃ ಶಿರಸಿ ಧಾರಯೇತ್ ಶಾಲಿಗ್ರಾಮ ಜಲಂ ಪೀತ್ವಾ ಕೋಟಿಯಜ್ಞ ಫಲಂ ಲಭೆ ತಸ್ಮಾದಷ್ಟಗುಣಂ ಪಾಪಂ ಭೂಮೋ ತದ್ಬಿಂದು ಪಾತನಾಂ ಅಕಾಲ ಮೃತ್ಯುಹರಣಂ ಸರ್ವವ್ಯಾಧಿ ನಿವಾರಣಂ ಸರ್ವದುರಿತೋಪಶಮನಂ ವಿಷ್ಣುಪಾದಕಂ ಪಿಬೇತ್ ಎಂಬುದಾಗಿ ಪರಮಾತ್ಮನ ತೀರ್ಥವನ್ನು ಸ್ವೀಕರಿಸುವಾಗ ಬಟ್ಟೆಯನ್ನು 3 ಬಾರಿ ಮಡಿಚಿ ಕೈಯಲ್ಲಿ ಆ ಬಟ್ಟೆಯ ಮೇಲೆ ಬಲಗೈಯನ್ನು ಇಟ್ಟು ಅನಂತರದಲ್ಲಿ ತೀರ್ಥವನ್ನು ಸ್ವೀಕರಿಸಬೇಕು. ಮೊದಲನೇ ಬಾರಿ ಪ್ರಥಮಂ ಕಾಯಶುದ್ಧ್ಯರ್ಥಂ ಎರಡನೇ ಬಾರಿ, ದ್ವಿತೀಯಂ ಧರ್ಮ ಸಾಧನಂ ಮೂರನೇ ಬಾರಿ, ತೃತೀಯಂ ಮೋಕ್ಷಮಾಪ್ನೋತಿ ಏವಂ ತೀರ್ಥಂ ತ್ರಿಧಾ ಪಿಬೇತ್. ಅನಂತರ ಗಂಧ ಅಕ್ಷತಾದಿಗಳನ್ನು ಹಚ್ಚಿಕೊಂಡು ಅನಂತರದಲ್ಲಿ ವಿಷ್ಣೋರಂಗಾರಶೇಷೇಣ ಯೋಂಗಾನಿ ಪರಿಮಾರ್ಜಯೇತ್ ದುರಿತಾನ ವಿನಶ್ಯಂತಿ ವ್ಯಾಧಯು ಯಾತಿ ಖಂಡಶಃ. ಅವರವರ ಸಂಪ್ರದಾಯಕ್ಕೆ ಅನುಗುಣವಾಗಿ ಅಂಗಾರಾದಿಗಳನ್ನು ಧಾರಣ ಮಾಡಿ ಏಕಾದಶಿ ದಿವಸ ಒಂದೇ ಒಂದು ಬಾರಿ ತೀರ್ಥವನ್ನು ಮಾತ್ರ ಸ್ವೀಕರಿಸಬೇಕು. ಅಂದು ತುಳಸಿಯೂ ಕೂಡ ಬಾಯಿಯಲ್ಲಿ ಹಾಕಿಕೊಳ್ಳಬಾರದು. ತುಳಸಿಯನ್ನು ಕಂಠದಲ್ಲಿ, ಕುತ್ತಿಗೆಯ ಮೇಲೆ, ಕಿವಿಯ ಮೇಲೆ, ತಲೆಯ ಮೇಲೆ ಧಾರಣ ಮಾಡೋದ್ರಿಂದ ಮಹಾ ಮಹಾ ಪಾಪಗಳೆಲ್ಲವೂ ಕೂಡ ನಾಶವಾಗುತ್ತದೆ. ಗಂಧವನ್ನು ಧಾರಣ ಮಾಡಬೇಕು. ಗಂಧದ್ವಾರಾಂ ದುರಾದರ್ಶಾಂ ಪುಷ್ಟಾಂ ಕರೀಷಿಣೀಂ ಈಶ್ವರೀಗುಂ ಸರ್ವಭೂತಾನಾಂ ತಾಮಿಹೋಪಹ್ವಯೇ ಶ್ರಿಯಂ. ತೀರ್ಥದ ಜೊತೆಗೆ ವಾಯುದೇವರ ತೀರ್ಥವೂ ಕೂಡ ಸ್ವೀಕಾರ ಮಾಡಬೇಕು.